ಬಟ್ ನಾನು ಬಕ್ರೀದೆಲ್ಲ ಹಳ್ಳ ಹಿಡಿದು ಹೋದ್ಮೇಲೆ ನಾನು ಈ ರೀತಿಯಾಗಿ ಬ್ಯಾಚ್ಗಳನ್ನು ಮಾಡ್ಕೊಂಡು ಹೊಂಟೀವಿ. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಏನು ತಿಳಿಸ್ಕೊಡತ್ತೀನಿ ಅಂದ್ರೆ, ನಾನು ಫಸ್ಟು ಒಂದು ಬ್ಯಾಚನ್ನ ಕೆಂಗೂರಿನ ಮಾಡಿದ್ದೆ. ಅದರೊಳಗೆ ನನಗೆ ಲಾಸ್ ಆಯ್ತಾ ಲಾಭ ಆಯ್ತಾ ಅಂತೇಳಿ ನಿನ್ನೊಬ್ಬರು ಕಾಮೆಂಟ್ ಮಾಡಿ ಕಾಸಿ ನನಗೆ ಕೇಳಿದ್ರು ನಮ್ಮೊಂದು ವಿಡಿಯೋದಕ್ಕೆ. ಅದಕ್ಕೆ ನಾನು ಇವತ್ತು ನಿಮ್ಗೆ ಈ ಒಂದು ಉತ್ತರ ಕೊಡತ್ತೀನಿ. ಎಲ್ಲ ಏನಾಯ್ತು, ಲಾಸ್ ಆಯ್ತಾ ಲಾಭ ಆಯ್ತಾ, ಅನುಭವ ಯಾವ ರೀತಿ ಅಂತಂತೇಳಿ. ಇವಾಗ ನಮ್ಮದು ಒಂದು ಫಾರ್ಮ್ ಇದೆ. ಈ ಒಂದು ಫಾರ್ಮ್ ಒಳಗೆ ಟೋಟಲ್ ಆಗಿ 130 ಮರಿಗಳದಾವು. 133 ಮರಿಗಳದಾವು. 3 ಮರಿ ಸತ್ತುವು. 130 ಮರಿಗಳು ಇವಾಗ ಅದಾವು. ಒಂದಿಷ್ಟು ಕೆಂಗುರಿಗಳದಾವು, ಒಂದಿಷ್ಟು ಬಿಳೆ ಮರಿಗಳದಾವು, ಒಂದಿಷ್ಟು ಹೋತ್ ಮರಿಗಳದಾವು. ಇದ್ರ ಬಗ್ಗೆ ಮಾಹಿತಿನೂ ಕೊಡ್ತೀನಿ. ಒಂದನೇ ಬ್ಯಾಚ್ ಒಳಗೆ ಯಾವ ರೀತಿ ಒಂದು ಅನುಭವ ಇತ್ತು ಅಂತಲೂ ಕೂಡ ಹೇಳ್ತೀನಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಬಾಜು ಬರೋ ಗಂಟೆ ಹೊತ್ತಿ ಎನೇಬಲ್ ಮಾಡ್ಕೊಡಿ. ಬರೀ ದೋಸ್ತರ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು. ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕೋಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನಾರ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರು ನೋಡ್ರಿ, ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಇಲ್ಲೇನದ ನೋಡ್ರಿ ಮರಿ, 7,400 ರೂಪಾಯಿ ಕೊಟ್ಟು ಈ ಮರಿಗಳನ್ನ ತೊಗೊಂಬಂದಿದ್ದೀವಿ. ಇವು ಫುಲ್ ಹರಿಗೆಟ್ಟಿದ್ದು ಮರಿ. ಇವು ಏನದ ನೋಡ್ರಿ, 8,100 ರೂಪಾಯಿ. ಇವೊಂದಿಷ್ಟು ಕೆಂಗುರಿಗಳು ಮರಿಗಳು. ಆಮೇಲೆ ಇದ್ರೊಳಗದ ನೋಡ್ರಿ 1 2 ಇಲ್ಲೋದ್ರ 15 ಕೆಂಗುರಿ ಮರಿಗಳು ಅದಾವು. ಆಮೇಲೆ ಅದು ಬಿಟ್ರಪ್ಪ ಅಂತಂದ್ರೆ ಇಲ್ಲೇನು ಅಮೀನಗಡ ಎಳಗ ಮರಿಗಳೇನದ ನೋಡ್ರಿ, ಟೋಟಲ್ ಆಗಿ ಇದು 50 ಮರಿಗಳು ಇಲ್ಲಿ ಅದಾವ್ರಿ. ಇನ್ನೂ ಒಂದು 15 ಮರಿ ಅಂದ್ರೆ ಟೋಟಲ್ 65 ಮರಿ ತೊಗೊಂಡಿದ್ದೆ. ಇನ್ನೊಂದು 15 ಮರಿ ನಂದು ಇನ್ನೊಂದು ಫಾರ್ಮ್ ಐತಲ್ಲ ಅಲ್ಲಿ ಅದಾವೆ. ನನ್ನ ಫಾರ್ಮ್ ಹಿಂದೆಲ್ಲಿ ವಿಡಿಯೋದಾಗ ನಾನು ನೋಡಿರ್ತೀರಿ, ಅಲ್ಲಿ ಅದಾವೆ. ಓಕೆನಾ? ಯಾಕಂದ್ರೆ ಇಲ್ಲಿ ಜಾಗ ಸಾಕಾಗದಕ್ಕೆ ನಾನು ಅಲ್ಲಿ ಹಾಕಿದ್ದೀನಿ. ಇವುಗಳು ಮರಿಗಳು ನೋಡ್ರಿ ಭಾಳ ಅದ್ಭುತವಾಗಿ ಬಂದವು, ಚೆನ್ನಾಗಿ ಮೇಯಿಸಿದ್ದೀವಿ. ಇವು ಕೆಂಗುರಿ ಕೂಡ ಚೆನ್ನಾಗಿ ಬಂದವು. ತಿಂಗಳಿಗಿಲ್ಲ ಅಂದ್ರೆ ಒಂದು 5 kg ಬಂದವು ನನಗೆ. ಈಗ ಎರಡನೇ ತಿಂಗಳು ಏನೈತಲ್ಲ, ನಾನು 6ರಿಂದ 7 kg ಬರ್ಬೋದು ಅಂತ ನಾನು ಅನ್ಕೊತೀನಿ. ಇಲ್ಲಿ ನೋಡ್ರಿ, ಆಮೇಲೆ ಈ ಹೋದ ಮರಿಗಳು ಏನದ ನೋಡ್ರಿ, 4,500 ರೂಪಾಯಿ ಕೊಟ್ಟು ಕಾಸು ತೊಗೊಂಬಂದಿದ್ವಿ. ಎಷ್ಟು ಬರೋಬ್ಬರಿ ಇವಾಗ ತೊಗೊಂಬಂದು ಒಂದು ತಿಂಗಳ ಆಗೈತಿ. 6,500 ರೂಪಾಯಿ ಕೇಳಾಕತ್ತಾರೆ. ನಾವೇ ಇನ್ನೊಂದು ಶ್ರಾವಣ ಮುಗಿದ ಮೇಲೆ ನೋಡೋಣ ಅಂತೇಳಿ ಕಾಸಿ ಇಟ್ಕೊಂಡ್ವಿ. ಇವನ್ನ 6,500 ರೂಪಾಯಿ ಕೇಳಾಕತ್ತಾರಪ್ಪ. ಇದ್ರೊಳಗೆ ಲಾಭ ಐತೆ ನೋಡ್ರಿ. ಮರಿಗಳು ಯಾವ ರೀತಿ ಶೈನಿಂಗ್ ಬಂದ ನೋಡ್ರಿ. ಇದು 4,500 ರೂಪಾಯಿ ಹೆಂಗಪ್ಪ, ನಮ್ಗೆ ಒಂಥರ ಆಫರ್ನೇ ಸಿಕ್ಕಂಗೆ. ಇದು 4,600 ರೂಪಾಯಿ ಕೊಟ್ಟಿದ್ದೀವಿ. ಚೆನ್ನಾಗಿ ಬಂದೈತಿ ಮರಿ. ಆಮೇಲೆ ಉಳಿದಿದ್ದೆಲ್ಲ 4,500 ರೂಪಾಯಿ ಇವೆಲ್ಲ.
ಭಾಳ.
ನಮಸ್ಕಾರ ನೋಡ್ರಿ, ಜಸ್ಟ್ ಈ ಒಂದು ಮಷೀನ ನಾವು ಒಂದು ತಿಂಗಳ ಇದು ಕೊಟ್ಟು ಆ ರಿಟರ್ನ್ ನಮ್ಗೆ ಬಂದಿತ್ತದು. ಮಷಿನ್ ರಿಪೇರಿ ಆಗಿತ್ತು. ಏನಪ್ಪ ಅಂತಂದ್ರೆ ಕಾಯಿಲ್ ಹೋಗಿತ್ತು ರೀ ಇದು. ಈ ಜಸ್ಟ್ ಈ ಒಂದು ಕಾಯಿಲ್ನ ನಾನು ಚೇಂಜ್ ಮಾಡಿದ್ದೀನಿ. ಹೊಸ ಕಾಯಿಲ್ ಹೋಗಿತ್ತು, ಚೇಂಜ್ ಮಾಡಿದ್ದೀನಿ. ಇಲ್ಲಿ ಐತೆ ನೋಡ್ರಿ, ಮತ್ತೆ ಬೇರೆ ಕಾಯಿಲ್ನ ನಾನು ಹಾಕಿದ್ದೀನಿ ಇದಕ್ಕೆ. ನೋಡ್ಬೋದು, ಫುಲ್ಲು ಹೊಸ ಕಾಯಿಲ್ ಹಾಕಿ ನಾನು ರೆಡಿ ಮಾಡಿ ಕೊಡಕತ್ತೀನಿ. ಇದು ನಮ್ಮದು ಎಲ್ಲೈತಪ್ಪ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಯರಗೊಪ್ಪ SP ಒಂದು ಗ್ರಾಮದೊಳಗೈತಿ ನೋಡ್ರಿ. ಫುಲ್ ಸರ್ವಿಸ್ ನಮ್ಮ ಕಡೆ ಐತಿ, ಅವೈಲೇಬಲ್ ಐತಿ. ನೋಡ್ಬೋದು ಇಲ್ಲಿ ಮಷಿನ್ ರಿಪೇರಿ ಬಂದಿರುವಂಥ ಮಷಿನ್. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಐತಿ ಫುಲ್.
ದೋಸ್ತರು ನೋಡ್ರಿ, ಇವು 45 ಮರಿ ಕೆಂಗುರಿ ಮರಿಗಳನ್ನ ತೊಗೊಂಡಿದ್ವಿ. ಅದ್ರಾಗ 15 ಮರಿಗಳು ಈಚೆ ಕಡೆ ಹಾಕಿದ್ದೀನಿ, ಸಣ್ಣ ಮರಿಗಳನ್ನು ಸಪ್ರೇಟ್ ಬೇರೆ ಮಾಡೀನಿ. ಆಮೇಲೆ ಅಲ್ಲಿ 30 ಮರಿ ಹಾಕಿದ್ದೆ. ಅದಾದಮೇಲೆ 65 ಮರಿ ಅಂತಂದ್ರೆ 15 ಮರಿ ನನ್ನ ಆ ಕಡೆ ಇನ್ನೊಂದು ಫಾರ್ಮಲ್ಲಿ ಇಟ್ವಿ. ಆಮೇಲೆ 50 ಮರಿಗಳನ್ನ ಈ ಕಡೆ ಹಾಕಿದಾಗ ಆ ಕಡೆ ಟೈಟ್ ಆಯಿತು. ಆ ಕಡೆ ಸಣ್ಣ ಸಣ್ಣ ಮರಿಗಳನ್ನ ತೆಗೆದು ಈ ಕಡೆ ಹಾಕೊಂಡು ಕಳಿಸಿ ಈಗ ಇವೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದ್ದವು. ಆ ಮರಿ ಮಾತ್ರ ದೋಸ್ತರ ಒಳ್ಳೆ ಗ್ರೋತ್ ಬಂದವು. ಆ ಫೀಡ್ ಅಂತೂ ನಾವು ಹಾಕ್ತೀವಿ. ನೀವು ಹಿಂದಿನ ವಿಡಿಯೋ ನೋಡಿದ್ರಪ್ಪ ನಿಮ್ಗೆ ಗೊತ್ತಾಗುತ್ತೆ ನಾವು ಯಾವ ಫೀಡ್ ಹಾಕ್ತೀವಿ ಅಂತೇಳಿ. ಯಾವುದೇ ರೀತಿಯಾದ ಕೋಳಿ ಫೀಡನ್ನು ನಾವು ಯೂಸ್ ಮಾಡೋಂಗಿಲ್ಲ. ನಾವು ಟಗರು ಮರಿಗೆ ಅಂತೇಳಿ ಒಂದು ಸ್ಪೆಷಲ್ ತಯಾರಾದಂಥ ಫೀಡನ್ನು ಹಾಕ್ತೀವಿ, ಓಕೆನಾ? ಇವು ಕೆಂಗುರಿಗಳು ಮರಿಗಳನ್ನ ನಿಮ್ಗೆ ಇವಾಗ ನಾನು ತೋರಿಸ್ತೀನಿ. ಫುಲ್ ಬೆಂಕಿ ಬಂದವ್ರಿ ಇವೆಲ್ಲ. ನನ್ನ ಪ್ರಕಾರ ಒಂದು 7 kg 8 kg ಬಂದವ್ರಿ ತಿಂಗಳಿಗೆ. 7 8 kg ಅಂದ್ರೆ ಇಲ್ಲ ಅನ್ಸುತ್ತೆ. ಒಂದು 7 kg, 5ರಿಂದ 7 kg ಒಳಗೆ ಬಂದವ್ರು, ಒಂದು 6 kg ಬಂದಿರ್ಬೋದು. ಆ ಮರಿಗಳು ಭಾಳ ಚೆನ್ನಾಗದವು. ಇನ್ನು ಒಂದು ತಿಂಗಳದಾಗ ಆಲ್ಮೋಸ್ಟ್ ನಮ್ಮ ಹುಡುಗರೆಲ್ಲ ಹೇಳಕತ್ತಾರ, ಮರಿ ಚಲೋ ಮಾರ್ತಾವಪ್ಪ, ನೀನು ಆಲ್ಮೋಸ್ಟ್ ಒಂದು ಇವು ಒಳ್ಳೆ ಒಂದು ಕೊಡ್ತಾವು. ಇವು ಏನದವಲ್ಲ ಒಳ್ಳೆ ಚಲೋ ಬೆಲೆಗೆ ಹೊಕ್ಕವು ಅಂತಂದ್ರೆ ಮಾರಿ ಮಾತ್ರ ರೀ ಭಾಳ ಅದ್ಭುತ ಆಗ್ಯಾವ. ಈ ಒಂದು ವಿಡಿಯೋ ಮುಖಾಂತರ ನಾನು ಒಬ್ಬರಿಗೆ ಸ್ಪೆಷಲ್ ಪರ್ಸನ್ಗೆ ನಾನು thanks ಹೇಳ್ತೀನಿ. ಯಾರಂತೇಳಿ ಕಾಶಿ ಅವ್ರಿಗೆ ಗೊತ್ತಿರ್ತೈತಿ, ನಮಗೆ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ಇದಕ್ಕೆಲ್ಲ ಈ ಕೆಂಗುರಿ ಮರಿಗಳು ನನಗೆ ಅನುಭವ ಏನೇ 1 ರೂಪಾಯಿ ಇದು ಕೂಡ ಇಲ್ಲ. ಬಟ್ ಒಬ್ಬರ ಕಡೆಯಿಂದ ಹೆಲ್ಪ್ ಆಗೈತೆ. ಇನ್ನು ಮೈನ್ ಪಾಯಿಂಟ್ ನಮಗೆ ಫೀಡಿಂದ ನಮ್ಗೆ ಭಾಳ ಅನುಕೂಲ ಆಗೈತೆ. ಅಂದ್ರೆ ಆ ಫೀಡ್ ಅಂದ್ರೆ ಫೀಡ್ ಅದು ಆ ಫೀಡ್ನ ಹಾಕಿದಪ್ಪ ಅಂತಂದ್ರೆ ಟಗರು ಮರಿಗೆ ಅಂತ ತಯಾರು ಮಾಡಿರೋಂಥ ಫೀಡ್ನ ಹಾಕಿದಪ್ಪ ಅಂತಂದ್ರೆ ನಮಗೆ ಚೆನ್ನಾಗಿ ಗ್ರೋತ್ ಬರ್ತೈತಿ ಮರಿಗಳು. ನೋಡ್ರಿ ಇವೆಲ್ಲ ತಂದಾಗ ರೀ ಭಾಳ ಸಣ್ಣ ಮರಿ ಇವೆಲ್ಲ. ಇವೆಲ್ಲ ನೋಡ್ರಿ, ಇವು ತಂದಾಗ ತೂಕ ಮಾಡಿದ್ರೆ ಒಂದು 17 18 kg ಇತ್ತು ಅನ್ಸತ್ತೆ ರೀ ಇದು. ನಾನು ತೊಗೊಂಬಂದು 45 ದಿನ ಆಯ್ತು ರೀ. ಈಗ ಎಷ್ಟು kg ಬರ್ಬೋದಂದ್ರೆ ಒಂದು 30, ಒಂದು 28, 30 ಅಂತೂ ಸತ್ಯವಾಗಲೂ 29 kg 28 kg ಅಂತೂ ಬರತೈತಿ. 10 kg growth ಬಂದೈತಿ ಇದು. ಇವೆಲ್ಲ ನೋಡ್ರಿ, ಇವೆಲ್ಲ ಭಾಳ ಚೆನ್ನಾಗಿ ಗ್ರೋತ್ ಬಂದವು. ಇದಕ್ಕೂ ಕೂಡ ಗೈಡ್ ಬೇಕಲ್ಲ, ಹಾಗಾಗಿ ಅಮ್ಮಿನಗಡ ಎಳಗದಾಗಂತೂ ಹೇಳೋದೇ ಬೇಡ್ರಿ. ಆ ನಮ್ಮನೆ ನಾನೇ ನನಗೆಲ್ಲ ಗೊತ್ತೈತಿ ಯಾವ ರೀತಿ ಸಾಕಬೇಕು ಏನಂತೇಳಿ. ಮತ್ತು ಇನ್ನೊಂದು ಹೇಳ್ತೀನಿ ನಿಮಗೆ, ನಾನು ಫಸ್ಟ್ ಟೈಮ್ ಅದೊಂದು ಮಾಡಿದ್ನಲ್ಲ ಕೆಂಗುರಿ ಮರಿಗಳನ್ನು ಒಂದಿಷ್ಟು ತಂದಿದ್ದೆ ನಾನು. ಅದು ಏನದು ಅಂತಂದ್ರೆ ಫಸ್ಟ್ ಫಸ್ಟ್ ತಂದಾಗ ನನಗೆ ಅನುಭವ ಇರಲಿಲ್ಲ, ಯಾವ ರೀತಿ ಸಾಕಬೇಕು, ಯಾವ ರೀತಿ ಇಡಬೇಕಂತೇಳಿ. ಆವಾಗ ನಾನು ಏನು ಮಾಡಿದ್ನಪ್ಪ, ಮರಿಗಳಿಗೆ ಒಂದು ಸ್ವಲ್ಪ ಕಾಳುಗಳನ್ನು ಕಡಿಮೆ ಹಾಕಿದೆ. 100 ಗ್ರಾಮ್ ಹಾಕಿದೆ ನಾನು ಫಸ್ಟ್. 100 ಗ್ರಾಮ್ ಹಾಕಿದೆ. ಎಷ್ಟು 15ರಿಂದ 20 ದಿನ ನಾನು ಬರೀ 100 ಗ್ರಾಮ್ ಹಾಕಿದೆ. 100 ಗ್ರಾಮ್ ಏನು ಹಾಕಿದ್ ನೋಡ್ರಿ, ಆ ಮರಿಗಳಿಗೆ ಸ್ವಲ್ಪ ಕಾಳು ಸಾಕಾಗಲಿಲ್ಲ ಅನ್ಸುತ್ತೆ. ಹಾಗಾಗಿ ಸ್ವಲ್ಪ ಡೆವಲಪ್ಮೆಂಟ್ ಸ್ವಲ್ಪ ಸ್ಲೋ ಆಯ್ತು. ಆಮೇಲೆ ಅದನ್ನು 3 ತಿಂಗಳು ನಾನು ಸಾಕಿದೆ. 3 ತಿಂಗಳು ಸಾಕಿದಾಗ ಅದರಲ್ಲಿ ಒಂದು 30 ಮರಿಗಳಿದ್ದೀವಿ ರೀ ನನ್ನ ಹತ್ರ. 30 ಮರಿಗಳಿದ್ವು, 33 31 ಮರಿ ಇತ್ತು. ಅದ್ರಾಗ ಒಂದಿಷ್ಟು ಮರಿ ಸತ್ತೋಯ್ತು, ಒಂದೆರಡು ಹಾಂ ಒಂದು ಮರಿ ಹಾರ್ಟ್ ಅಟ್ಯಾಕ್ ಆಗಿ ಒಂದು ಲೆಸ್ ಆಯಿತು. ಆಮೇಲೆ 29 ಇದ್ವು. ಅದರೊಳಗೆ 20 ಮರಿಗಳನ್ನು ನಾನು ಒಬ್ಬರಿಗೆ ಮಾರಾಟ ಮಾಡಿದೆ, ನಮ್ಮ ಫ್ರೆಂಡಿಗೆ. 400 ರೂಪಾಯಿ ಲೈವ್ ವೇಟ್ನಾಗ ನಾನು ಕೊಟ್ಟೆ ಅವ್ರಿಗೆ ಸಾಕಾಗಂತೇಳಿ. ಆ ಒಂದು 20 ಮರಿ ಒಳಗೆ ನನಗೆ ಉಳಿದಿದ್ದು ಒಂದು 40,000 ರೂಪಾಯಿ ಉಳಿತು. ಆ ಒಂದು 20 ಮರಿ ಒಳಗೆ ಉಳಿದ ಮರಿ ಏನಿತ್ತು ನೋಡ್ರಿ ನನಗೆ, ಅದು ಮರಿ 7, 8, 8,500 ರೂಪಾಯಿ ಉಳಿದಿತ್ತು. ಆ ಮರಿನ ವಾಪಸ್ ನಾನು 15 ದಿನ ಸಾಕ್ಬಿಟ್ಟು ಅದೇ 8,500 ರೂಪಾಯಿ ನಾನು ಕೊಟ್ಟೆ. ಯಾಕಪ್ಪ ಅಂದ್ರೆ ಒಂದು ಮರಿ ಒಳಗೆ ಅದಕ್ಕೆ ಕಾಲಿಗೆ ಡ್ಯಾಮೇಜ್ ಆಗಿತ್ತು. ಮತ್ತು ಇನ್ನೂ ಒಂದು ಯಾವ್ದು ರೀ, ಇನ್ನೂ ಒಂದು ಮರಿ ಇತ್ತು, ಅದು ಸ್ವಲ್ಪ ಡೆವಲಪ್ಮೆಂಟ್ ಆಗಿರಲಿಲ್ಲ, ಹಾಗಾಗಿ ಅವ್ನು ಕೊಟ್ಬಿಟ್ಟೆ. ನನಗಂತೂ ಒಂದು ಕನ್ಫರ್ಮ್ ಆಯಿತು, ಕೆಂಗುರಿ ಒಳಗೆ ಯಾವ ರೀತಿ ಮರಿಗಳನ್ನ ಸೆಲೆಕ್ಷನ್ ಮಾಡ್ಬೇಕಂದ್ರೆ, ಈ ಮರಿಗಳು ನಮ್ಗೆ ಮಟನ್ ಆಗಿರ್ಲಿಕ್ಕಂದ್ರೂ ಅಮೀನಗಡ ಮರಿಗಳು ಬಕ್ರೀದಿಗೋಸ್ಕರ ಸಾಕಾಕ ಜಾಸ್ತಿ ಬೆಲೆಗೆ ಹೋಗ್ತೈತಿ. ಬಟ್ ಈ ಕೆಂಗುರಿ ಮರಿಗಳು ಹಂಗಲ್ರಿ, ಯಾವುದೇ ಕಾರಣಕ್ಕೂ ನೀವು ಮಟನ್ ಪರ್ಪಸ್ಗೆ ಅವನು ಕೊಡಬೇಕಾಗತ್ತೆ. ಮೇನ್ ಪಾಯಿಂಟ್ ಏನಪ್ಪ ಅಂದ್ರೆ, ಸಣ್ಣ ಮರಿಗಳನ್ನ ನೀವು ತಗೊಳ್ತೀರಪ್ಪ ಅಂದ್ರೆ ಹಾಲು ಕುಡಿ ಮರಿಗಳನ್ನ ಯಾವುದೇ ಕಾರಣಕ್ಕೂ ತಗೋಬಾರ್ದು. ತಗೊಂಡ್ರು ಕೂಡ ಸ್ವಲ್ಪ ಜಾಸ್ತಿ ಒಂದು ಡೆವಲಪ್ಮೆಂಟ್ ಮಾಡ್ಕೋಬೇಕಂದ್ರೆ ಅದನ್ನ ನೋಡ್ಕೊಳ್ಳುವಂಥದ್ದು ಇತ್ತಪ್ಪ ಅಂದ್ರೆ ತಗೋಬೇಕು. ಹಾಗಾಗಿ ನಾವೇನು ಮಾಡಿದಪ್ಪ ಅಂತಂದ್ರೆ, ಅದ್ರಾಗ 20-30 ಮರಿ ಒಳಗೆ ಏನಿತ್ತಲ್ರಿ, ನಡ್ದೊಳಗೆ ಗಟ್ಟಿ ಗಟ್ಟಿದ್ದ ಮರಿ ಎಲ್ಲ ಬಡ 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 ದೊಡ್ಡವಾಗಿ ಸೇಲ್ ಆದವು. ಆಮೇಲೆ ಸಣ್ಣ ಮರಿ ಉಳ್ಕೊಂಡು ಅವ್ನು ಒಂದು 15ರಿಂದ 20 ದಿನ ಸಾಕಿಸಿ ನಾವು ವಾಪಸ್ ಅದೇ ಗಂಟಿಗೆ ಕೊಟ್ಟೆ. ನನ್ನ ಪ್ರಕಾರ ಆ ಒಂದು 30 ಮರಿ ಒಳಗೆ ಒಂದು 40,000 ರೂಪಾಯಿ ನಾನು ಉಳಿಸಿದ್ದೀನಿ. ಒಂದು 2.5ರಿಂದ ಹಿಡಿದು 3 ತಿಂಗಳು ಒಂದು ಪ್ರೊಸೆಸಿಂಗ್ ಒಳಗಿದೆ. ಆದರೂ ಕೂಡ ಅದರೊಳಗೆ ನನಗೆ ಪೇಮೆಂಟ್ ಕೂಡ ಕಡಿಮೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅದಾದ ನಂತರ ಏನು ಮಾಡಿದಪ್ಪ ಅಂದ್ರೆ, ಈ ಒಂದಿಷ್ಟು ಮರಿಗಳನ್ನ ನಾವು ತೊಗೊಂಬಂದು ಹಾಕೊಂಡ್ವಿ. ಇವಾಗಂತೂ ನಿಮ್ಗೆ ಎಲ್ಲ ಹೇಳ್ಕೊಂತ ಬಂದಿನಿ. ಈ ಬ್ಯಾಚಿಂದ ಒಂದು ಹೇಳ್ತೀನಿ ನಿಮ್ಗೆ. ಈ ಬ್ಯಾಚ್ ಏನಪ್ಪ ಅಂದ್ರೆ 7,400 ರೂಪಾಯಿ ಕೊಟ್ಟು ಕಾಸಿ ಈ ಬ್ಯಾಚನ್ನ ತೊಗೊಂಡಿದ್ವಿ ನಾವು. ಲೈವ್ ವೇಟ್ ಒಂದು 15 kg 16 kg ಬರ್ತಾ ಇತ್ತು. ಇದು ಯಾವ ರೀತಿ ಆಗಿತ್ತಪ್ಪ ಅಂತಂದ್ರೆ, ಇದಕ್ಕೆ ಊಟ ಇಲ್ಲಾರ ಅಂದ್ರೆ ಕರೆಕ್ಟಾಗಿ ಕಾಳಿರಲಿಲ್ಲ, ಕರೆಕ್ಟಾಗಿ ಟ್ರೀಟ್ಮೆಂಟ್ ಇರಲಿಲ್ಲ ಇವಕ್ಕೆ. ಹಾಗಾಗಿ ಇವು ಏನಾಗಿದೆ, ಫುಲ್ ವೀಕ್ ಆಗಿದ್ವು ಇವು. ಒಂದು ಎಲ್ಲಿದಲ್ಲ ಮರಿಗಳು, ಇವಕ್ಕಿಂತ ಕಡಿಮೆ ತೂಕ ಇತ್ತು ಈ ಮರಿ. ಈ ಮರಿ ಅಂದ್ರೆ ನನಗೆ ಭಾಳ ಇಷ್ಟ, ನಿಮ್ಗಂತೂ ಗೊತ್ತೈತಿ. ನಾನು ಮೊದ್ಲಾಗಿಂತ ಈ ಥರ ಮರಿಗಳನ್ನ ಮೇಯ್ಸ್ಕೊಂಡು ಬಂದವ ನಾನು. ಬರೀ ರೋಗದೊಳಗೆ <clears throat> ರೋಗ ಇದ್ದ ಮರಿಗಳನ್ನ ತೊಗೊಂಬರೋದು, ಆರಾಮ ಮಾಡೋದು, ಅದ್ರ ಒಂದಿಷ್ಟು ಮರಿ ಸಾಯೋದು, ಇಂಥ ಮರಿಗಳನ್ನ ಮೇಯ್ಸ್ಕೊಂಡು ಬಂದವ ನಾನು. ಹಾಗಾಗಿ ಈ ಮರಿಗಳನ್ನ ತೊಗೊಂಬಂದು ಕಾಸಿ ನಾನು ಅಂದ್ರೆ ಈ ಮರಿ ತೊಗೋಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಅಂದ್ರೆ ಇಂಥ ಮರಿ ತೊಗೊಂತ ಮರಿ ಭಾಳ ಡೇಂಜರು ಮರಿ, ಅವು ಪಟ್ನ ಡೆವಲಪ್ಮೆಂಟ್ ಆಗಲ್ಲ, ನಡ್ದಾಗ ಗಟ್ಟಿದ ಮರಿ ತೊಗೋಬೇಕಂತ ನೋಡೋಣ ಅಂತ ಹೇಳಿ ಒಂದು ಕಾಳು ಹಾಕಿದ್ವಿ. ಮಾತ್ರ ಮರಿ ದೋಸ್ರ <clears throat> ಬಂಗಾರ ಬಂದಂಗೆ ಬಂದವು. ನನಗೆ ಉಳಿದ ಮರಿ ಒಳಗೆ ತೃಪ್ತಿ ಇಲ್ಲ, ಬಟ್ ಈ ಮರಿಗಳಂತೂ ನನ್ನ ಕೈ ಹಿಡಿತಾವ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಲೈವ್ ವೇಟಿಗೆ ಒಂದು 28ರಿಂದ 28 30 kg ಬರಬಹುದೇನೋ. <clears throat> ಬರೋಬ್ಬರಿ ನಾನು 16ನೇ ತಾರೀಕಿಗೆ ತೊಗೊಂಬಂದಿದ್ದೀನಿ. 16, ಒಂದು 14, ಅದು ಒಂದು 48 50 ದಿನ ಏನೋ ಆಗಿರ್ಬೋದು ಇದು. ಮರಿಗಳು ಮಾತ್ರ ಅದ್ಭುತವಾಗಿ ಬಂದವು, ಖುಷಿ ಕೊಟ್ಟವು ಅಷ್ಟ. ಇವಾಗೇನು ಮೊನ್ನೆ ಒಬ್ಬರು ಬಂದಿದ್ದರು, 11,500 ಮಟ ಟಾರ್ಗೆಟ್ ಮಾಡಿದರು. <clears throat> ಹಾಗಾಗಿ ಇನ್ನೊಂದು ಶ್ರಾವಣ ಮುಗಿಯೋ ತನಕ ಇರಲಿ ಅಂತ ಇದೀವಿ. ಆಮೇಲೆ ನನ್ನ ಪ್ರೀತಿಯ ಅಮ್ಮಿನಗಡ ಎಳಗ ಮರಿಗಳು ಏನದ ನೋಡ್ರಿ, ಇವು ಭಾಳ ಚಲೋ ಬಂದವು. ಆ ಕಡೆ ಮನೆಯೊಳಗದವು, ಅವು ಭಾಳ ಇದಕ್ಕಿಂತ ಅದ್ಭುತವಾಗಿ ಬಂದವು. ಅವು ಮರಿಗಳು ಭಾಳ ಚೆನ್ನಾಗಿ ಗ್ರೋತ್ನೆಸ್ ಬಂದವು. ಈ ರೀತಿಯಾಗಿ ಈ ಸಲ ಮೇಂಟೆನೆನ್ಸ್ ಐತಿ. ಟೋಟಲ್ 170 ಮರಿಗಳು ನಮ್ಮ ಒಂದು ಅಂಡರ್ ಒಳಗೆ, ನನ್ನ ಫಾರ್ಮ್ ಒಳಗೆ ಮೇಯಾಗತ್ತ. ಒಂದು ಇಲ್ಲೇ, ಮತ್ತು ಇನ್ನೊಂದು ಆಮೇಲೆ ಆ ಕಡೆ ನಂದು ಇನ್ನೊಂದು ಫಾರ್ಮ್ ಐತಲ್ರಿ, ಅಲ್ಲೇ 170 ಮರಿಗಳು ಮೇಯಾಕತ್ತವು. ನಿಮ್ಮ ಒಂದು ಏನಾದರೂ ಡೌಟ್ ಇದ್ರೆ, ಏನಾದರೂ ಕ್ವಶನ್ ಇದ್ರೆ ನನಗೆ ಕಾಮೆಂಟ್ ಮಾಡ್ಬೋದು. ನಾನು ಕಾಮೆಂಟ್ ಮಾಡಿರಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಈ ಒಂದು ಬಿಸ್ನೆಸ್ ಭಾಳ ದೊಡ್ಡದೈತಿ. ಮೊದಲೆಲ್ಲ ಹೇಳ್ತಿದ್ದೆ ನಾನು, ಟಗರು ಮರಿಗಳನ್ನು 100 ಸಾಕ್ತಿದ್ರೆ 50 ಮರಿ ಸಾಕ್ತಿದೆ ಅಂತೇಳಿ. ಯಾವ ರೀತಿ ಹೇಳ್ತಿದ್ದನಪ್ಪ ಅಂತಂದ್ರೆ, ಅವಾಗ ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಗಿತ್ತು. ನನ್ನ ಒಂದು ಅವಾಗಿನ ಒಂದು ಅನುಭವ ಯಾವ ರೀತಿ ಇತ್ತಪ್ಪ ಅಂದ್ರೆ, ಎಳಗ ಟಗರು ಮರಿಗಳು ಒಂದು ಬಕ್ರೀದ್ ಪರ್ಪಸ್ ಅಂತೇಳಿ. ಬಟ್ ನಾನು ಬಕ್ರೀದೆಲ್ಲ ಹಳ್ಳ ಹಿಡಿದು ಹೋದ್ಮೇಲೆ ನಾನು ಈ ರೀತಿಯಾಗಿ ಬ್ಯಾಚ್ಗಳನ್ನು ಮಾಡ್ಕೊಂಡು ಹೊಂಟೀವಿ. ಆ ಬಕ್ರೀದಿಗೋಸ್ಕರ ಏನಾದರೂ ಸಾಕೋ ಇವಾಗಲೂ ಇದ್ರಪ್ಪ ಅಂದ್ರೆ ಸ್ವಲ್ಪ ನೋಡ್ಕೆ ಸಾಕ್ರಿ, ಜಾಸ್ತಿ ಮರಿಗಳನ್ನ ಸಾಕ್ಬೇಡ್ರಿ ಅಂತೇಳಿ ಇವತ್ತಿಗೂ ನಾನು ಅದೇ ಮಾತನ್ನ ಹೇಳ್ತಾ ಇದ್ದೀನಿ. ಅದ್ರ ಜೊತೆ ಹೈನುಗಾರಿಕೆ ಆಯಿತು, ಬೇರೆ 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 ಕೆಲಸಗಳು ಅವನ್ನೆಲ್ಲ ಮಾಡ್ಕೋರಿ. ಮತ್ತು ನೀವೇನಾದರೂ ಈ ರೀತಿ ಬ್ಯಾಚ್ ಮರಿಗಳನ್ನ ಸಾಕ್ತೀನಪ್ಪ ಅಂತಂದ್ರೆ ನೀವು 500 ಮರಿಗಳನ್ನು ಕೂಡ ಸಾಕ್ಬಹುದು. ಮಟನ್ ಪರ್ಪಸ್ ಮಾಡ್ತೀನಿ ಅಂದ್ರೆ 500 ಆದರೂ ನೀವು ಸಾಕ್ಬೋದು, ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತು ನೋಡಿ ನಾನು ಮುಗ್ಸಕತ್ತೀನಿ. ನಿಮ್ಮ ಒಂದು ಅನುಭವ ಏನಾದರೂ ಅನುಭವದ ಮಾತುಗಳಿದ್ರೆ ನಾನು ಕಾಮೆಂಟ್ ಮಾಡಿರಿ. ಮತ್ತು ವಾಪಸ್ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿರಿ. ದಯವಿಟ್ಟು ಕಾಮೆಂಟ್ಗಳು ಭಾಳಷ್ಟು ನಮ್ಮ ಒಂದು ವಿಡಿಯೋಕ್ಕೆ ಬರವಲ್ವು ಈಗ, ಹಾಗಾಗಿ ಕಾಮೆಂಟ್ ಹಾಕ್ರಿ. ನಿಮ್ಮ ಒಂದು ಏನದು ನಿಮ್ಮ ಒಂದು ಅನಿಸಿಕೆ ಮತ್ತು ನಿಮ್ಮ ಒಂದು ಅನುಭವ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರಪ್ಪ ಅಂತಂದ್ರೆ ಕೂಡ ನನಗೆ ಗೊತ್ತಾಗುತ್ತೆ ನನ್ನ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅಂತೇಳಿ. ಮತ್ತು ಕಾಮೆಂಟ್ ಹಾಕ್ರಿ. ನಿಮ್ಮ ಒಂದು ಕಾಮೆಂಟ್ಗೋಸ್ಕರ ಆದರೂ ನಾನು ದಿನ ಒಂದು ಅನುಭವದ ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸಾತೀನಿ. ನಮಸ್ಕಾರ.